Ambani news ಟಿವಿಗೆ ಸ್ವಾಗತ. ಸೆಪ್ಟೆಂಬರ್ ಹದಿಮೂರರಂದು ಲೋಕ ಅದಾಲತ್ ಸದುಪಯೋಗ ಪಡಿಸಿಕೊಳ್ಳಲು ನ್ಯಾಯಾಧೀಶರ ಮನವಿ. ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಆರ್ ಶಕುಂತಲಾ, ಅಧಿಕ ಸಿವಿಲ್ ನ್ಯಾಯಾಧೀಶರು ಹರ್ಷಿತಾ, ತಹಸೀಲ್ದಾರ್ ಸುದರ್ಶನ್ ಯಾದವ್, ವಕೀಲರ ಸಂಘದ ಅಧ್ಯಕ್ಷ ಶ್ರೀನಿವಾಸ್, ಕಾರ್ಯದರ್ಶಿ ಆರ್ ಎಸ್ ಶ್ರೀನಾಥ್, ತಾಲೂಕಿನ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್, ಡಿವೈಎಸ್ಪಿ ಮುರಳೀಧರ್, ನಗರಸಭೆ ಪೌರಾಯುಕ್ತ ಜಿಎನ್ ಚಲಪತಿ ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು ಭಾಗವಹಿಸಿದ್ದರು. ಇದು ಇದರ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ಮನವಿ ಕೋರುತ್ತಾರೆ.
ಸೆಪ್ಟೆಂಬರ್ ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಮೆಗಾ ಲೋಕ ಅದಾಲತ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ನಾವು.
ಹಾಂ
ಹಾಗಾಗಿ ಈ ಹಿಂದೆ ಕೂಡ ನಾವು ಹಲವು ಮೆಗಾ ಲೋಕ ಅದಾಲತ್ಗಳನ್ನು ನಡೆಸಿದ್ದೇವೆ. ಹಾಗಾಗಿ ತಮಗೆಲ್ರಿಗೂ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳಿದೆ. ಈ ಈ ಮೆಗಾ ಲೋಕ ಅದಾಲತ್ನಲ್ಲೂ ಕೂಡ ನಾವು ಕೆಲವು ರಾಜಿ ಆಗುವಂಥ ಪ್ರಕರಣಗಳನ್ನು ಗುರುತಿಸಿ ಅದನ್ನು ರಾಜಿ ಮಾಡಿಸಿ, ಹಾಗೆಯೇ ಜನಗಳಲ್ಲಿ ಸೌಹಾರ್ದಯುತ ವಾತಾವರಣ ಸೃಷ್ಟಿ ಮಾಡಬೇಕು ಅನ್ನೋ ಉದ್ದೇಶವನ್ನು ಹೊಂದಿದ್ದೇವೆ. ಪ್ರಕರಣ ನ್ಯಾಯಾಲಯದಲ್ಲಿ ನಡೆದಷ್ಟು ದಿನ ಮನುಷ್ಯರಲ್ಲಿ ವೈಷಮ್ಯಗಳು ಹೆಚ್ಚಾಗ್ತಾ ಹೋಗುತ್ತೆ. ಅದೇ ರೀತಿ ರಾಜಿನಲ್ಲಿ ಮುಗಿಸಿದ್ರೆ ವಿನ್ ವಿನ್ ಸಿಚುವೇಶನ್ ಅಂತ ಕರಿತೀವಿ, ಅಂದರೆ ಇಬ್ಬರು ಗೆದ್ರು ಅಂತ. ಹಾಗಾಗಿ ಆ ಒಂದು ಇದರಲ್ಲಿ ಸಣ್ಣ ಪುಟ್ಟ ವಿವಾದಗಳಿದ್ದಲ್ಲಿ ಅದನ್ನು ರಾಜಿ ಮೂಲಕ ಬಗೆಹರಿಸೋದಕ್ಕೆ, ಅದ್ರ ಜೊತೆಗೆ ನಾವು ಮೀಡಿಯೇಷನ್ ಡ್ರೈವ್ ಅಂತ ಮಾಡಿದ್ದೀವಿ ಈಗ. ಅಂದರೆ ಈಗ ಎರಡು ತಿಂಗಳುಗಳ ಕಾಲ ಮೀಡಿಯೇಷನ್ನಲ್ಲಿ ಪ್ರಕರಣವನ್ನು ಇತ್ಯರ್ಥ ಮಾಡಿಸ್ಬೇಕು ಅಂತೇಳಿ ಕೂಡ ನಾವು ಮಾಡ್ಕೊಂಡಿದ್ವಿ. ಹಾಗಾಗಿ ಒಂದು ಸುವರ್ಣಾವಕಾಶ ಇವಾಗ ಎಲ್ಲ ರೀತಿಯ ಪ್ರಕರಣಗಳನ್ನು ರಾಜಿಯಲ್ಲಿ ಮುಕ್ತಾಯ ಮಾಡಿ ಜನರಲ್ಲಿ ಲಿಟಿಗೇಷನ್ನ ಕಡಿಮೆ ಮಾಡೋ ಉದ್ದೇಶವನ್ನು ಹೊಂದಿದ್ದೀವಿ. ಹಾಗಾಗಿ ನಮ್ಮ ಪೊಲೀಸ್ ಇಲಾಖೆಯವರು ರಾಜಿ ಆಗಬಲ್ಲಂಥ ಪ್ರಕರಣಗಳನ್ನು ಗುರುತಿಸಿ ಅವ್ರನ್ನ ಕರ್ಕೊಂಬಂದರೆ ಅದನ್ನು ಮುಗಿಸ್ಬೋದು. ಅದೇ ರೀತಿ ಹೆಚ್ಚಿನದಾಗಿ ನಮಗೆ ಸಿವಿಲ್ ಪ್ರಕರಣಗಳಲ್ಲಿ ಏನು ಪಾಲು ಇದಕ್ಕೆ ಹೆಚ್ಚಿನ ಕೇಸ್ಗಳನ್ನು ನಾವು ಅದನ್ನೇ ನೋಡ್ತಾ ಇದ್ವಿ. ಪಾರ್ಟಿಷನ್ ಸೂಟ್ಸ್ ಅಂತ ಏನಿದೆ ಅದನ್ನು ಕೂಡ ಅವ್ರದ್ದೇ ಫ್ಯಾಮಿಲಿ ಅವ್ರಿಗೇನೆ ಪಾಲು ಕೊಡಬೇಕು, ಅದೆಲ್ಲರಿಗೂ ಗೊತ್ತಿದೆ. ಒಂದೇ ವಕೀಲರ ಒಂದೆರಡು ಮಾತುಗಳಿಂದ ಪ್ರಕರಣ ರಾಜಿಗಳಲ್ಲಿ ಇತ್ಯರ್ಥ ಆಗೋ ಸಂಭವ ಇರುತ್ತೆ. ಏನೋ ಮನಸ್ತಾಪದಿಂದ ಅವರು ನ್ಯಾಯಾಲಯಗಳು ವರ್ಷಗಟ್ಟಲೆ ತಿರುಗಾಡ್ತಾ ಇದ್ದಾರೆ. ಹಾಗಾಗಿ ಅಂಥ ಪ್ರಕರಣಗಳನ್ನು ಗುರುತಿಸಿ ಹೆಚ್ಚು ಹೆಚ್ಚು ರಾಜಿ ಮಾಡಿ ವ್ಯಾಜ್ಯಗಳನ್ನು ಕಡಿಮೆ ಮಾಡೋ ಉದ್ದೇಶ ಹೊಂದಿರೋದ್ರಿಂದ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಆ, ಎರಡು ಆ, ಒಂದು ದಾಂಪತ್ಯದ ಒಂದು ಏನು ವಿರಸಗೊಂಡು ಅವರು ಡೈವೋರ್ಸ್ ಕೇಳಿ ನ್ಯಾಯಾಲಯದ ಮೊರೆ ಹೋಗಿದ್ರು. ನಮ್ಮ ಒಂದು ಮಧ್ಯಸ್ಥಗಾರರ ಒಂದು ಸಹಕಾರದಿಂದ ಹಾಗೆ ನಮ್ಮ ವಕೀಲರ ಒಂದು ಸಹಕಾರದಿಂದ ಎರಡು ಜೋಡಿಗಳು ಈಗ ಅವರು ಮತ್ತೆ ಮನಸ್ಸನ್ನ ಬದಲಾಯಿಸಿ ಒಂದಾಗಿದ್ದಾರೆ. ಮತ್ತೆ ನಾವು ಅವ್ರನ್ನ ಈಗ ಅದಾಲತ್ಗೂ ಸಹ ಕರೆಸ್ತಾ ಇದ್ದೇವೆ. ಮತ್ತೆ ಒಂದು ವಿಭಾಗದ ಸ್ಯೂಟ್ ಅಂದ್ರೆ ಸೀನಿಯರ್ ಸಿಟಿಸನ್ ಇನ್ವಾಲ್ವ್ ಆಗಿರುವಂಥ ಒಂದು ಕೇಸ್ ಕೂಡ ಆ, ಇತ್ಯರ್ಥ ಆಗಿದೆ. ಅದು ಕೂಡ ಒಂದು ಮಧ್ಯಸ್ಥಗಾರರ ಒಂದು ಎಫರ್ಟಿಂದ ಮತ್ತು ನಮ್ಮ ಎಲ್ಲ ವಕೀಲ ಮಿತ್ರರ ಸಹಕಾರದಿಂದ ಆಗ್ತಾ ಇದೆ. ಸೊ ಇದರಿಂದ ನಾನು ಎಲ್ಲ ವಕೀಲರಲ್ಲಿ ಮತ್ತು ಅವರ ಕಕ್ಷಿದಾರರಿಗೆ ತಿಳಿ ಹೇಳಿ, ಇಂಥ ಹೆಚ್ಚು ಹೆಚ್ಚು ಪ್ರಕರಣಗಳು ಈ ಚಿಂತಾಮಣಿ ನ್ಯಾಯಾಲಯದಲ್ಲಿ ಆ, ಒಂದು ತೀರ್ಮಾನ ಆಗಿ ಜನರಿಗೆ ಕೂಡ ಒಂದು ಅನುಕೂಲ ಆಗಲಿ ಮತ್ತು ಈ ಜನತಾ ಅದಾಲತ್ನ ಒಂದು ಆ, ಪ್ರಯೋಜನವನ್ನು ಪಡ್ಕೊಳ್ಳಿ. ಮತ್ತು ಈ ಮಧ್ಯಸ್ಥಗಾರಗಾರಿಕೆಯಿಂದ ಏನು ಕೇಸ್ ನಡೀತಾ ಇದೆ, ಅದನ್ನ ವ್ಯಾಜ್ಯಗಳನ್ನ ನಾವು ಸಾಲ್ವ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ಅದರಿಂದ ಹೆಚ್ಚಿನ ಕೋಆಪರೇಷನ್ ಕೊಟ್ಟರೆ ಇದು ಅತ್ಯಂತ ಒಂದು ಸು ಕಡಿಮೆ ಸಮಯದಲ್ಲಿ ಹೆಚ್ಚಿನ ಖರ್ಚಿಲ್ಲದೆ ಆ, ಇದೆಲ್ಲ ಸೆಟ್ಲ್ ಆಗುವ ಒಂದು ಸಾಧ್ಯತೆ ಜಾಸ್ತಿ ಇದೆ. ನಾವು ಇದ್ರ ಇದ್ರ ಮೇಲೆ ನಾವು ಅಪೀಲ್ ಹೋಗುವಂತ ಒಂದು ಪರಿಸ್ಥಿತಿ ನಮಗೆ ಇರಲ್ಲ. ಆದ್ರೆ ಕಕ್ಷಿಗಾರರಿಗೆ ಒಂದು ಇಮಿಡಿಯೇಟ್ ರಿಲೀಫ್ ಸಿಗುತ್ತೆ. ಸೊ ಆದ್ರಿಂದ ಎಲ್ಲ ವಕೀಲರು ತಮ್ಮ ಕಕ್ಷಿಗಾರರಿಗೆ ಒಂದು ಇದ್ರ ಬಗ್ಗೆ, ಅದಾಲತ್ ಬಗ್ಗೆ ಮತ್ತೆ ಮಧ್ಯಸ್ಥಗಾರಿಕೆ ರಾಜಿ ರಾಜಿ ಮಾಡ್ಕೊಳ್ಳೋ ಬಗ್ಗೆ ತಿಳಿ ಹೇಳಿ ನಮ್ಮ ಒಂದು ಇದನ್ನ ಯಶಸ್ವಿಯಾಗಿ ಇದು ಮಾಡ್ಕೊಳ್ಬೇಕು ಅಂತ, ಪೂರೈಸ್ಕೊಳ್ಬೇಕು ಅಂತ ನಾನು ಕಳಕಳಿಯಿಂದ ಎಲ್ಲರನ್ನು ಮನವಿ ಮಾಡ್ಕೊಳ್ತಾ ಇದ್ದೇನೆ.
Subscribe to my channel. Subscribe to my channel.